ಕೂಸು ಇದ್ದ ಮನೆಗೆ ಬೀಸಣಿಗೆ ಯಾತಕ ಕೂಸು ಕಂದಯ್ಯ ಒಳವರಾಗ, ಕೂಸು ಕಂದಯ್ಯ ಒಳವರಾಗ ಹಾಡಿದರ ಬೀಸಣಿಗೆ ಗಾಳಿ ಸುಳಿದಾವ, ಬೀಸಣಿಗೆ ಗಾಳಿ ಸುಳಿದಾವ. ಹಾಡಿ ಬಾನನ ಕಂದ ಅಂಗಾಲ ತೊಳೆದೇನ ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರ ಮಾರಿ ತೊಳೆದೇನ. ಹಳುವ ಕಂದನ ತುಡಿಯು ಹವಳದ್ದ ಕುಡಿ ಹಂಗ ಕುಡಿ ಹುಬ್ಬು ಬೇವಿನ ಸೆಳೆಹಂಗ, ಕುಡಿ ಹುಬ್ಬು ಬೇವಿನ ಸೆಳೆಹಂಗ ಕಣ್ಣೋಟ ಶಿವನ ಕೈಯಲಗು ಒಳೆದಂಗ. ಕಂದನ ಕಿರಿಕಿರಿ ಇದೇನು ಹೇಳಲಿ ಬಿಂದಿಗೆ ಹಾಲು ಸುರಿವಂದ, ಬಿಂದಿಗೆ ಹಾಲು ಸುರಿವಂದ ಚಂಜಿಯ ಚಂದ್ರಮನ ತಂದು ನಿಲ್ಲಿಸೆಂದ, ಚಂದ್ರಮನ ತಂದು ನಿಲ್ಲಿಸೆಂದ.